ಎಷ್ಟೋ ವರ್ಷಗಳಿಂದ ಕೊಳಿತಿರ್ತಕ್ಕಂಥ ಕಾಲುಗಳನ್ನು, ಗ್ಯಾಂಗ್ರೀನನ್ನು ವಾಸಿ ಮಾಡೋ ಜವಾಬ್ದಾರಿ ನಂದು. ದಯಮಾಡಿ ಖಂಡಿತ ವಾಸಿ ಆಗುತ್ತೆ. ಗ್ಯಾಂಗ್ರೀನು ಎಂಥದೇ ಇರಲಿ, ಹೆಮ್ಮೆಯಿಂದ ಹೇಳ್ಕೊತೀವಿ, ಚಾಲೆಂಜ್ ಮಾಡಿ ಹೇಳ್ತೀವಿ, ನಾವು ವಾಸಿ ಮಾಡೋದು ಮಾಡೇ ಮಾಡ್ತೀವಿ, ಖಂಡಿತ ಆಗುತ್ತೆ. ಬನ್ನಿ, ಪ್ರತಿಯೊಬ್ಬರು ಬನ್ನಿ, ಶೇರ್ ಮಾಡಿ, ಇನ್ನೊಬ್ರಿಗೆ ವಿಚಾರ ಮುಟ್ಟೋ ಹಾಗೆ ನಮಗೊಂದು ಶೇರ್ ಮಾಡಿಕೊಡಿ ಅಷ್ಟೇ. ನೀವೇನು ಮಾಡಬೇಡಿ, ನೀವು ಬನ್ನಿ, ಇನ್ನೊಬ್ರಿಗೆ ಹೇಳಿ, ತೊಂದರೆ ಇಲ್ಲ. ಕೈಲಾಗದೇ ಇರೋರವ್ರೆ, ಹಣ ಕಾಸು ಖರ್ಚು ಮಾಡೋಕ್ಕಾಗದೇ ಇರೋರವ್ರೆ, ತುಂಬ ಜನ ನೋವಿನಿಂದ ಬಳಲ್ತಾ ಇದ್ದಾರೆ. ಆ ಬಳಲೋಂಥವ್ರನ್ನ ಕರ್ಕೊಂಬನ್ನಿ, ಖಂಡಿತ ವಾಸಿ ಆಗುತ್ತೆ. ನಿಮ್ಗೆ ಹದಿನೈದು ದಿವಸದಾಗೆ ರಿಸಲ್ಟ್ ಬರುತ್ತೆ. ನಮಸ್ಕಾರ ಸ್ನೇಹಿತರೆ, ayuraarogya ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ಒಂದು ayuraarogya ಅಂತ ಅಂದ್ಬಿಟ್ಟು ಚೇಂಜ್ ಮಾಡಿದ್ದೀವಿ, ಅದನ್ನು ದಯವಿಟ್ಟು ಸಹಕಾರ ಕೊಡಿ. ನೆಕ್ಸ್ಟು ಇವತ್ತಿನ ಟಾಪಿಕ್ಕು ಬಂದು ಗ್ಯಾಂಗ್ರೀನ್, ಶುಗರ್ನಿಂದ ಆಗ್ತಕ್ಕಂಥ ಗ್ಯಾಂಗ್ರೀನ್. ಏನಕ್ಕಾಗ್ತದೆ ಗ್ಯಾಂಗ್ರೀನು ಅಂದರೆ, ಶುಗರ್ ಇದಾದಾಗ ಕುಯ್ಕೊಂಬಿಟ್ಟಿರಲಿ ಗಾಯ ವಾಸಿ ಆಗ್ಬಿಡ್ತದೆ. ಆದರೆ ಗುಳ್ಳೆಗಳಾದಾಗ ವಾಸಿ ಆಗಲ್ಲ, ಅದು ಕ್ಯೂ ತುಂಬ್ಕೊಂಡು ಹಂಗೆ ಕೊಳಿತಾ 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 ಹೋಗ್ತಾ ಇರ್ತದೆ. ಅದು ಹಂಗೆ ಕೊಳಿತಾ ಹೋಗ್ತಾ ಇರ್ತದೆ, ಬ್ಲಡ್ ಕೆಟ್ಟೋಗಿರ್ತದೆ. ಬ್ಲಡ್ಡನ್ನು ಕ್ಯೂರಿಫಿಕೇಷನ್ ಮಾಡಬೇಕು. ಕ್ಯೂರ್ ಮಾಡಿದಾಗ ಸರ್ ಬರ್ತಾ ಇರ್ತದೆ. ಅದು ಕೊಟ್ಟ ಔಷಧಿಗಳು ಹಾಕಿ, ಹಸಿರು ಹಾಕಿ, ಮತ್ತು ಹಸಿರು ಇದನ್ನು ಎಲ್ಲ ಹಾಕಿ ಮಾಡಿ ಇದು ಇದು ಆಯಲ್ಲಾದರೂ ಹಚ್ಬೋದು, ಇಲ್ಲ ಹಸಿರಾದರೂ ಹಚ್ಬೋದು. ಎಂಥ ಗ್ಯಾಂಗ್ರೀನೇ ಇರಲಿ, ಚಾಲೆಂಜು, ಓಪನ್ ಚಾಲೆಂಜು, ಎಂಥ ಗ್ಯಾಂಗ್ರೀನೇ ಆಗಿರಲಿ, ದಯಮಾಡಿ ಪ್ರತಿಯೊಬ್ಬರು ಬನ್ನಿ, ಇಲ್ಲ ಇನ್ನೊಬ್ಬರಿಗೆ ತಿಳಿಸಿ, ಅನುಕೂಲತೆ ಆಗಲಿ, ಯಾರಿಗಾದರೂ ಒಬ್ಬರಿಗೆ ಅನುಕೂಲತೆ ಆಗಲಿ. ಸ್ನೇಹಿತರೆ, ಯಾಕೆ ಇಷ್ಟೊಂದು ಎಕ್ಸೈಟಾಗಿ ಹೇಳ್ತೀನಿ ಅಂದರೆ, ವಾಸಿ ಆಗ್ತದೆ ಅನ್ನೋದು ಗ್ಯಾರಂಟಿ ಇರೋದ್ರಿಂದ ನಮ್ಗೆ ಆ ಕಾನ್ಫಿಡೆನ್ಸ್ ಇದ್ದೇ ಇರ್ತದೆ. ಯಾಕೆ ಅಂತಂದರೆ ಔಷಧಿ ಮೇಲೆ, ಮೆಡಿಷನ್ ಮೇಲೆ, ನಮಗೆ ಗಿಡಮೂಲಿಕೆಗಳಿಂದ ಮಾಡಿರ್ತಕ್ಕಂಥ ಇದ್ರ ಮೇಲೆ ಅಷ್ಟು ಕಾನ್ಫಿಡೆನ್ಸ್ ಆಗಿರ್ತದೆ. ಯಾವುದೇ ಕಾರಣಕ್ಕೂ ನಾನು ಒಂದು ಅಪೇಕ್ಷೆ ಪಡೋದೇನು ಅಂದರೆ, ಮೆಡಿಷನ್ಗೆ ಯಾವುದೇ ಕಳಂಕ ಬರಬಾರ್ದು. ನಾವು ಮಾಡ್ತಕ್ಕಂಥ ಮೆಡಿಷನ್ಗೆ, ಔಷಧಿಗಳಿಗೆ ಕಳಂಕ ಬರಬಾರ್ದು. ನಮಗೆ ಬಂದರೂ ಚಿಂತೆ ಇಲ್ಲ, ಔಷಧಿಗೆ ಬರಬಾರ್ದು. ಇದೇ ನನ್ನ ಇಂಪಾರ್ಟೆಂಟ್. ಪ್ರತಿಯೊಬ್ಬರು ಬನ್ನಿ, ನಾವು ಹೇಳೋದನ್ನು ಫಾಲೋ ಮಾಡಿ. ಫಸ್ಟ್ ಅದು ಹೆಂಗೆ ಬಂತು, ಅದು ಹೆಂಗೋಯ್ತು, ಗ್ಯಾಂಗ್ರೀನು ಇರಲಿ, ಮೈ ಕೈ ತುರ್ಕಿ ಎಲ್ಲನೇ ಇರಲಿ, ಗ್ಯಾಂಗ್ರೀನ್ ಗ್ಯಾಂಗ್ರೀನ್ ಕಾಲು ಕೊಳ್ತೋತಾ ಇರ್ತವೆ. ಆ ಕೊಳ್ತೋಗಿರ್ತಕ್ಕಂಥ ಕಾಲುಗಳು ಸರೋಗ್ಬೇಕು ಅಂದರೆ ಬನ್ನಿ ಒಂದ್ಸರಿ ನೋಡಿ. ನಿಮ್ಮ ಹತ್ರ ದುಡ್ಡಿರಲಿ ಇಲ್ದ ಹೋಗಲಿ, ಬನ್ನಿ, ನಾವು ಅದಕ್ಕೆ ವ್ಯವಸ್ಥೆ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಯಾರನ್ನೂ ಪೀಡಿಸಲ್ಲ ನಾವು. ನಮಗೇನು ರಿಸಲ್ಟ್ ಬೇಕು, ರಿಸಲ್ಟು ಅದನ್ನು ವಾಸಿ ಆಗ್ತಾ ಇದ್ದಾವೆ. ಯಾರೂ ಮುಖ ಕೊಡಲ್ಲ, ವಿಡಿಯೋಗಳಿಗೆ ಬರೋಲ್ಲ, ವಾಸಿ ಮಾಡ್ಕೊತಾರೆ, ಹೊರ್ಟೋಗ್ತಾರೆ, ತಿರ್ಗಾ ಹತ್ರ ಬರೋಲ್ಲ. ದಯಮಾಡಿ ಬನ್ನಿ. ಎಷ್ಟೋ ವರ್ಷಗಳಿಂದ ಕೊಳಿತಿರ್ತಕ್ಕಂಥ ಕಾಲುಗಳನ್ನು, ಗ್ಯಾಂಗ್ರೀನನ್ನು ವಾಸಿ ಮಾಡೋ ಜವಾಬ್ದಾರಿ ನಂದು. ದಯಮಾಡಿ ಖಂಡಿತ ವಾಸಿ ಆಗುತ್ತೆ. ಸುಮಾರು ಔಷಧಿಗಳಿವೆ, ಒಂದು ಥರ ಇಲ್ಲ, ಒಂದೊಂದರಲ್ಲೇ ವಾಸಿ ಆಗುತ್ತದೆ, ಎರಡರಲ್ಲೇ ವಾಸಿ ಆಗುತ್ತದೆ. ಇದರಿಂದ ಎರಡು ಮಾತೇ ಇಲ್ಲ. ದಯಮಾಡಿ ಗ್ಯಾಂಗ್ರೀನು ಎಂಥದೇ ಇರಲಿ, ಹೆಮ್ಮೆಯಿಂದ ಹೇಳ್ಕೊತೀವಿ, ಚಾಲೆಂಜ್ ಮಾಡಿ ಹೇಳ್ತೀವಿ, ನಾವು ವಾಸಿ ಮಾಡೋದು ಮಾಡೇ ಮಾಡ್ತೀವಿ, ಖಂಡಿತ ಆಗುತ್ತೆ. ಬನ್ನಿ, ಪ್ರತಿಯೊಬ್ಬರು ಬನ್ನಿ, ಶೇರ್ ಮಾಡಿ, ಇನ್ನೊಬ್ರಿಗೆ ವಿಚಾರ ಮುಟ್ಟೋ ಹಾಗೆ ನಮಗೊಂದು ಶೇರ್ ಮಾಡಿಕೊಡಿ ಅಷ್ಟೇ. ನೀವು ನಾವೇ ಬೃಹಸ್ಪತಿಗಳು ಅಂತ ಹೇಳಲ್ಲ, ನಮಗೆ ಎಲ್ಲನೂ ಗೊತ್ತು ಅಂತ ಹೇಳಲ್ಲ, ಬಟ್ ಕಾಯಿಲೆಗಳು ವಾಸಿ ಆಗಬೇಕು, ಅದು ಇಂಪಾರ್ಟೆಂಟು. ನಾವು ಮಾಡ್ತೀವಿ ಅಂತ ಹೇಳ್ತಾ ಇದ್ದೀವಿ, ರಾಜ ರೋಷವಾಗಿ ಹೇಳ್ತೀವಿ, ಘಂಟಾಘೋಷವಾಗಿ ಹೇಳ್ತಾ ಇದ್ದೀವಿ. ಬನ್ನಿ, ಎಕ್ಸ್ಪೆರಿಮೆಂಟ್ ಮಾಡೋರು ಬನ್ನಿ, ನಿಮಗೆ ಗೊತ್ತಾಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಆವಾಗ ನೀವೇ ಅರ್ಥ ಮಾಡ್ಕೊಂಡು ಬನ್ನಿ, ಇನ್ನೊಬ್ರಿಗೆ ಹೇಳಿ, ತೊಂದರೆ ಇಲ್ಲ. ಕೈಲಾಗದೆ ಇರೋರವ್ರೆ, ಹಣ ಕಾಸು ಖರ್ಚು ಮಾಡೋಕ್ಕಾಗದೇ ಇರೋರವ್ರೆ, ತುಂಬ ಜನ ನೋವಿನಿಂದ ಬಳಲ್ತಾ ಇದ್ದಾರೆ. ಆ ಬಳಲೋಂಥವ್ರನ್ನ ಕರ್ಕೊಂಬನ್ನಿ, ಖಂಡಿತ ವಾಸಿ ಆಗುತ್ತೆ. ತಿಂಗಳನ್ಗಟ್ಲೆ ವರ್ಷಾನ್ಗಟ್ಲೆ ತೋರಿಸಿರೋ ವಾಸಿ ಆಗಲ್ಲ, ಖಂಡಿತ ಎರಡು ತಿಂಗಳು ನಿಮ್ಗೆ ಹದಿನೈದು ದಿವಸದಾಗೆ ರಿಸಲ್ಟ್ ಬರುತ್ತೆ. ನಿಧಾನಕ್ಕೆ ನಿಧಾನಕ್ಕೆ ನಿಧಾನಕ್ಕೆ. ಈಗ ಫುಲ್ ಕೊಳ್ತೋಗಿರೋದು ಮಾಂಸಖಂಡಕ್ಕೆ ಬೆಳ್ಕೊಂಬರ್ಬೇಕು ಅಂದರೆ ತುಂಬ ಟೈಮ್ ಹಿಡಿತದೆ. ಅಲ್ಲಿ ಗಂಟ ತಾಳ್ಮೆ ತಗೊಂಡು ಕಾಯ್ತಾ ಇರ್ರಿ, ನೋಡಿ, ಆಮೇಲೆ ನಿಮಗೆ ಅರ್ಥ ಆಗುತ್ತೆ. ಯಾಕೆ ಅಂತಂದರೆ ಗ್ಯಾರಂಟಿ ಅದೇ. ಇದರಿಂದ ಬೇಕಾದ್ರೆ ಚಾಲೆಂಜ್ ಮಾಡಿ ಹೇಳ್ಬೋದು, ವಾಸಿ ಮಾಡ್ಬೋದು, ಖಂಡಿತ ವಾಸಿ ಆದೇ ಆಗ್ತದೆ. ನಾವು ಹೇಳೋದನ್ನು ಫಾಲೋ ಅಪ್ ಮಾಡಿ, ಖಂಡಿತ ನಿಮಗೆ ವಾಸಿ ಆದೇ ಆಗ್ತದೆ. ಜಾಸ್ತಿ ದಿನ ಲಾಂಗ್ ಬರೋಲ್ಲ. ನೀವು ಉಪಯೋಗಿಸಿ ಬನ್ನಿ. ಗ್ಯಾಂಗ್ರೀನ್ಗೆ ನೋಡಿ, ಇದೊಂದು ಆಯಿಲ್ ಮಾಡಿದ್ದೀವಿ, ಆಯಿಲೇ ಸಾಕು. ಕರೆಕ್ಟಾಗಿ ಹಚ್ಚಿಬಿಟ್ರೆ ಈ ಆಯಿಲೇ ಸಾಕು. ಇನ್ನೂ ಔಷಧಿಗಳವೆ, ಅವಕ್ಕೆಲ್ಲ ಮೆಡಿಸಿನ್ಗಳು ಕೊಡ್ತೀವಿ. ಆ ಕೊಟ್ಟಿದ್ದನ್ನು ಉಪಯೋಗಿಸ್ಕೊಳ್ಳಿ, ದಯಮಾಡಿ ಖಂಡಿತವಾಗಿ ಇನ್ನೊಬ್ಬರಿಗೆ ಶೇರ್ ಮಾಡಿ, ಇನ್ನೊಬ್ಬರಿಗೆ ವಿಚಾರ ಮೂಡಿಸಿ. ಕೈಲಾಗ್ದಿದ್ದ ದುಡ್ಡಿರೋರು ಹೆಂಗಂಗೋ ಬಚಾವಾಗ್ತಾರೆ, ಕೈ ಕತ್ತರಿಸ್ಕೊಂತಾರೆ, ಕಾಲು ಕತ್ತರಿಸ್ಕೊಂತಾರೆ. ಇಲ್ಲದೇ ಇರೋ ಅಂಥವ್ರು ಅವರೇ, ಅವ್ರಿಗೆ ವಾಸಿ ಮಾಡೋಣ. ದಯಮಾಡಿ ನೀವು ಬ ಬರಲೇಬೇಕು, ಖಂಡಿತ ತಿಳಿಸ್ಲೇಬೇಕು ಬೇರೆಯವ್ರಿಗೆ ತಿಳಿಸಿ, ಇದೊಂದು ಸಹಾಯ ಮಾಡಿ ಸಾಕಷ್ಟೆ. ಯಾಕೆ ಹೇಳಿದೆ ವಿಚಾರ ಅಂದರೆ, ವಿಚಾರಗಳು ಗೊತ್ತಿರ್ತದೆ, ಆದರೆ ಬರಬೇಕು, ನಂಬಿ ಬರಬೇಕು, ನಂಬಿ ಬರೋಲ್ಲ. ಆಯುರ್ವೇದಿಕ್ಕೆ ಆಯುರ್ವೇದಿಕ್ ಬರೋದೇ ಕಮ್ಮಿ. ಅದನ್ನು ಆದಷ್ಟು ದಯಮಾಡಿ ಖಂಡಿತ ಬನ್ನಿ, ಇನ್ನೊಬ್ಬರಿಗೆ ತಿಳಿಸಿ, ವಾಸಿಯಾಗುತ್ತೆ. ನಿಮ್ಗೇನು ಯೋಚನೆ ಮಾಡಬೇಡಿ. ಗ್ಯಾಂಗ್ರೀನ್ ಅಪ್ಟ ನಾವು ವಾಸಿ ಮಾಡಿಕೊಡೋ ಜವಾಬ್ದಾರಿ ನಮ್ಮದು. ಆಮೇಲೆ ಹೇಳಿ ಯಾಕೆ ವಾಸಿ ಆಗಲಿಲ್ಲ ಅಂತ ಅವಾಗ ಹೇಳ್ತೀನಿ. ಹದಿನೈದು ದಿವಸದಲ್ಲಿ ನಿಮಗೆ ರಿಸಲ್ಟ್ ಬರುತ್ತೆ, ವಾರದಲ್ಲೇ ರಿಸಲ್ಟ್ ಬರುತ್ತೆ. ಆ ಬಂದಂಥ ರಿಸಲ್ಟನ್ನು ನೋಡ್ಕೊಳ್ಳಿ, ಯಾವ ಭಾಗನೂ ಹೋಗಲ್ಲ. ಅದು ಕುಡ್ಕೊಂಡು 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 ಬರ್ತದೆ. ಎಂಥ ಶುಗರನ್ನೇ ಇರಲಿ, ನಾವು ಹೇಳಿದ್ದನ್ನು ಫಾಲೋ ಅಪ್ ಮಾಡಿಬಿಡಿ, ನಿಮಗೆ ಶುಗರು ನಾರ್ಮಲಿಗೆ ಬಂದ್ಬಿಡ್ತದೆ, ಬಿ ಪಿನೂ ನಾರ್ಮಲಿಗೆ ಬರ್ತದೆ. ಗಾಯ ಆಗಿರ್ತಕ್ಕಂಥ ಶುಗರ್ನಿಂದ ಆಗಿರ್ತಕ್ಕಂಥ ಗ್ಯಾಂಗ್ರೀನ್ ಕಂಪ್ಲೀಟ್ ವಾಸಿ ಆಗ್ತದೆ. ನಮ್ಮ ತಂದೆಯವ್ರು ಮಾಡೋರು ಅವಾಗ ಅವಾಗ ಶುಗರ್ ಜನಕ್ಕೆ ಕಮ್ಮಿ, ಜಾಸ್ತಿ ಇರಲಿಲ್ಲ, ಬರೀ ಮಾಮೂಲಿ. ಈಗ ಆಗಲೇ ಒಂದಕ್ಕೆ ಕೊಟ್ಟಿದ್ದೀವಿ, ಕೊಡ್ತಾ ಇದ್ದೀವಿ ಔಷಧಿಗಳನ್ನ, ವಾಸಿ ಆಗ್ತಾ ಇದೆ. ಬ್ರೆತ್ ಕ್ಯಾನ್ಸರ್ಗೆ ಅವಕ್ಕೆಲ್ಲನೂ ವಾಸಿ ಆಗ್ತಾ ಇದೆ. ಅವ್ರೇನು ವಿಡಿಯೋ ಮಾಡೋಕ್ಕೆ ಅಪೇಕ್ಷೆ ಪಡಲ್ಲ, ಅದರಿಂದ ಮಾಡೋಕ್ಕಾಗಿಲ್ಲ. ವಾಸಿ ಆಗ್ತಾ ಇದೆ, ಖಂಡಿತ ವಾಸಿ ಆಗುತ್ತೆ. ಬನ್ನಿ, ಒಂದಲ್ದಿರ ಹತ್ತಾರು ಥರ ಔಷಧಿಗಳಿದ್ದಾವೆ, ಯೋಚನೆ ಮಾಡಬೇಡಿ. ನಾವು ದುಡ್ಡಿಗೆ ಯಾವ ಯಾವುದಕ್ಕೂ ಡಿಮ್ಯಾಂಡ್ ಮಾಡಲ್ಲ, ಇಷ್ಟೇ ಸಾವಿರ ಕೊಡಬೇಕು ಅಂತ. ಬನ್ನಿ, ಬಡವರು ಇದ್ದೀರಾ, ಒಳ್ಳೆ ರಿಸಲ್ಟ್ ಇದೆ ಗ್ಯಾಂಗ್ರೀನ್ಗೆ, ಖಂಡಿತ ಬನ್ನಿ, ವಾಸಿ ಆಗುತ್ತೆ. ದಯವಿಟ್ಟು ಶೇರ್ ಮಾಡಿ, ಶೇರ್ ಮಾಡಿ, ಇನ್ನೊಬ್ರಿಗೆ ವಿಚಾರ ತಿಳಿಸಿ, ವಿಚಾರ ಬರಲಿ. ಯಾಕೆಂದರೆ ನಮ್ಮ ಚಾನಲ್ನ ಬೆಳೆಸಿ, ಬೆಳೆಸಿದ್ರೆ ನಾವು ಇನ್ನೊಂದು ಮಾಡೋಕ್ಕೆ ನಮಗೆ ಉತ್ಸಾಹ ಬರುತ್ತೆ. ಆರೋಗ್ಯ Ayur Arogya ಈ ಚಾನಲ್ನ ಬೆಳೆಸಿ, ನಮಗೂ ಒಂದು ಖುಷಿ ಬರುತ್ತೆ. ಎಂತೆಂತ ಹೋಗ್ಬೇಕು, ಯಾಕೆ ಮಾಡಿದ್ದೀವಿ ಎಂದು ಇವತ್ತು ಗ್ಯಾಂಗ್ರೀನ್ಗೆ ಅಂದ್ರೆ ಅದು ಕಾರಣ ಅದೇ. ಸಣ್ಣ ಪುಟ್ಟ ಕೆಲವರೆಲ್ಲ ಕಾಪಿ ಹೊಡಿತಾರೆ, ನಾನು ಹಂಗೆ ಹೊಡೆಯಲ್ಲ. ಸಣ್ಣ ಪುಟ್ಟ ಅಂತ ಹೇಳ್ಕೊಂಡಾಗ ಆಮೇಲೆ ಲಾಸ್ಟ್ ಜಾಸ್ತಿ ಇದು ಹೇಳ್ತಾರೆ. ನಾನು ಸಣ್ಣ ಪುಟ್ಟದ್ದು ಆಮೇಲೆ ಹೇಳ್ತೀನಿ, ಫಸ್ಟೇ ಎಡ್ ಹಾಕ್ಕೊಟ್ಟಿದ್ದೀನಿ ಅಂದರೆ ಅವತ್ತಿಂದ ಮಾಡ್ತಾ ಇದ್ದೀವಲ್ವ, ಯಾವುದೊಂದಕ್ಕೂ ಡೈರೆಕ್ಟಾಗಿ ಮಾಡೇ ತೋರಿಸ್ತಾ ಇದ್ದೀನಿ. ರಿಸಲ್ಟ್ ನಿಮಗೆ ಬರ್ತಾ ಇದೆ, ಕೆಲವ್ರಿಗೆಲ್ಲ ಬರ್ತಾ ಇದೆ, ತೋರಿಸ್ತಾ ಇದ್ದೀನಿ. ಅವರೆಲ್ಲ ವಿಡಿಯೋಗಳಿಗೆ ಬರೋಲ್ಲ ತೋರ್ಸೋಕ್ಕೆ, ಬಂದಾಗ ನಾನು ಖಂಡಿತ ವಿಡಿಯೋಗಳು ಮಾಡಿ ತೋರಿಸೇ ತೋರಿಸ್ತೀನಿ. ಅವಾಗಾದರೂ ನೋಡಿರಂತೆ. ಬಟ್ ಶೇರ್ ಮಾಡಿ, ಯಾರಿಗಾದ್ರೂ ಒಬ್ರಿಗೆ ಅಸಹಾಯಕರಿಗೆ ವಾಸಿಯಾಗಲಿ. ಗ್ಯಾಂಗ್ರೀನ್ ಎಂಥ ಗ್ಯಾಂಗ್ರೀನನ್ನೇ ಇರಲಿ, ನಾನು ವಾಸ ಮಾಡೋ ಜವಾಬ್ದಾರಿ ನಂದು ಸ್ನೇಹಿತರೆ. ನಂಬಿ ನಂಬಿ ನಂಬಿ. Okay, thank you, thank you, thank you.